ಇದೊಂದು ಕೆಲಸ ಮಾಡಿದ್ರೆ ಮೋದಿಯವರು ಈ ದೇಶದ ಎಜುಕೇಷನ್ ಸಿಸ್ಟಮ್ನ ಸಿಕ್ಕಾಪಟ್ಟೆ ಇಂಪ್ರೂವ್ ಮಾಡ್ಬೋದು. ಈ ದೇಶದಲ್ಲಿ ಏನು ಮಾಲ್ ನ್ಯೂಟ್ರಿಷನ್ ಸಮಸ್ಯೆ ಇದೆಯಲ್ಲ, ಇದನ್ನು ಕೂಡ ಗಣನೀಯವಾಗಿ ಪರಿಹರಿಸ್ಬೋದು. ಈ ಕೆಲಸ ಮಾಡಲಿಕ್ಕೆ ಮೋದಿಯವರು ಕ್ರಮ ತಗೋಬೇಕಾಗಿರೋದು ನೂರ ನಲ್ವತ್ತು ಕೋಟಿ ಜನರ ಮೇಲಲ್ಲ, ಈ ದೇಶದ ಹತ್ತು ಕೋಟಿ ಜನರ ಮೇಲೂ ಅಲ್ಲ, ಕಡೆಗೆ ಈ ದೇಶದ ಒಂದು ಲಕ್ಷ ಜನರ ಮೇಲೂ ಅಲ್ಲ. ಅವರು ಕ್ರಮ ತಗೋಬೇಕಾಗಿರೋದು ಈ ದೇಶದ ಕೇವಲ ಕೇವಲ ನೂರ ಅರವತ್ತೆರಡು ಜನರ ಮೇಲೆ ಮಾತ್ರ. ಅಷ್ಟು ಮಾಡಿಬಿಟ್ರೆ ಮೋದಿಯವರು ಏನು ಮೋದಿ ವಿಕಸಿತ ಭಾರತ ಅಂತ ಮಾತಾಡ್ತಾ ಇದ್ದಾರಲ್ಲ, ಆ ವಿಕಸಿತ ಭಾರತದ ಕಡೆಗೆ ದೃಢವಾದ ಒಂದು ಗಟ್ಟಿ ಹೆಜ್ಜೆಯನ್ನು ಇಡ್ಬೋದು. ಆದರೆ ಈ ನೂರ ಅರವತ್ತೆರಡು ಜನರ ಮೇಲೆ ಕ್ರಮ ತೆಗೆದುಕೊಳ್ಳಬಲ್ಲಂಥ ಧೈರ್ಯ, ಬದ್ಧತೆ ಮೋದಿಯವ್ರಿಗಿದೆಯಾ ಅನ್ನೋದೇ ಅತ್ಯಂತ ದೊಡ್ಡ ಪ್ರಶ್ನೆ, ಅತ್ಯಂತ ಮುಖ್ಯ ಪ್ರಶ್ನೆ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಅತ್ಯಂತ ಮುಖ್ಯವಾದ ವಿಷಯನ ಚರ್ಚೆ ಮಾಡ್ತಾ ಹೋಗೋಣ. ಯಾಕೆ ಇದು ಮುಖ್ಯವಾದ ವಿಷಯ ಅಂತಂದರೆ, ಇದೊಂದು ಕ್ರಮವನ್ನು ಮೋದಿಯವರು ತೆಗೆದುಕೊಂಡ್ರೆ ಪ್ರತಿ ವರ್ಷ ಕನಿಷ್ಠ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನ ಉಳಿಸ್ಬೋದು. ಮತ್ತು ವರ್ಷದಿಂದ ವರ್ಷಕ್ಕೆ ಅದು ನಾಲ್ಕು ಲಕ್ಷ ಕೋಟಿ ಇರೋದು ಮುಂದಿನ ವರ್ಷಕ್ಕೆ ನಾಲ್ಕು ಲಕ್ಷದ ಹತ್ತು ಸಾವಿರ ಕೋಟಿ ಆಗ್ಬೋದು, ಅದರ ಮುಂದಿನ ವರ್ಷಕ್ಕೆ ನಾಲ್ಕು ಸಾವಿರದ ಹದಿನೈದು ಸಾವಿರ ಕೋಟಿ ಆಗ್ಬೋದು, ನಾಲ್ಕು ಸಾವಿರದ ಇಪ್ಪತ್ತು ಸಾವಿರ ಕೋಟಿ ಆಗ್ಬೋದು. ಹೀಗೆ ಬೆಳೀತಾನೆ ಹೋಗ್ತದೆ. ಮತ್ತು ಇಷ್ಟು ಹಣ ಅಡಿಷನಲ್ ಆಗಿ ಬರೋದ್ರಿಂದ ಏನು ನೀವು ಗಮನಿಸಿರ್ತೀರ, ಗೋಧಿ ಮೀಡಿಯಾಗಳು ಮಾತಾಡೋದನ್ನು ಗಮನಿಸಿರ್ತೀರ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಈ ರೀತಿ ವೆಲ್ಫೇರ್ ಸ್ಕೀಮ್ಗಳಿಗೆ ಖರ್ಚು ಮಾಡೋದಕ್ಕಿಂತಲೂ ಎಜುಕೇಷನ್ಗೆ ಖರ್ಚು ಮಾಡಿದ್ರೆ ಸಮಾಜ ಉದ್ಧಾರ ಆಗುತ್ತೆ, ಅದನ್ನು ನಾವು ಬೆಂಬಲಿಸ್ತೀವಿ ಅಂತ ನೀವು ಹಲವಾರು ಮಂದಿ ಮಾತಾಡಿದ್ದೀರಾ, ನೀವು ಹಲವಾರು ಮಂದಿ ಅಂದ್ಕೊಂಡಿರ್ತೀರ. ಮೋದಿಯವರು ಈ ಕ್ರಮ ತೆಗೆದುಕೊಳ್ಳೋದ್ರಿಂದ ವರ್ಷಕ್ಕೆ ನಾಲ್ಕು ಲಕ್ಷ ಕೋಟಿಯಷ್ಟು ಹಣ ಸಿಕ್ಕಿದ್ರೆ, ಅಡಿಷನಲ್ ಆಗಿ ಸಿಕ್ಕಿದ್ರೆ, ಏನು ನೀವೆಲ್ಲ ಮಾತಾಡ್ತಾ ಇದ್ದೀರಾ, ಮೀಡಿಯಾಗಳು ಪದೇ ಪದೇ ಗ್ಯಾರಂಟಿಗಳ ವಿರುದ್ಧ ಮಾತಾಡ್ತಾ ಇದ್ದೇನೆ ಹೇಳ್ತಿದ್ರಲ್ಲ, ಇದೇ ಹಣನ ಎಜುಕೇಷನ್ಗೆ ಬಳಸಲಿ ಅಂತ. ಮೋದಿಯವರು ಈ ನಾಲ್ಕು ಲಕ್ಷ ಕೋಟಿ ಹಣವನ್ನು ಅಡಿಷನಲ್ ಆಗಿ ಸಂಪಾದನೆ ಮಾಡಿದ್ರೆ, ಈ ಕ್ರಮ ತೆಗೆದುಕೊಳ್ಳೋದ್ರ ಮೂಲಕ ಎಜುಕೇಷನ್ಗೆ ಏನಿವತ್ತು ಕೇಂದ್ರ ಸರ್ಕಾರ ಖರ್ಚು ಮಾಡ್ತಾ ಇದೆಯಲ್ಲ, ಅದರ ಡಬಲ್ ಅಷ್ಟು ಹಣವನ್ನು ಖರ್ಚು ಮಾಡ್ಬೋದು. ಭಾರತವನ್ನು ನಿಜವಾಗಿ ಅಭಿವೃದ್ಧಿ ಪಥದತ್ತ ತಗೊಂಡೋಗ್ಬೋದು. ಇದು ಭಾರತದ ಮಟ್ಟದಲ್ಲಿ ನೋಡಿದಾಗ ವರ್ಷಕ್ಕೆ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಆದರೆ ಇಡೀ ವಿಶ್ವದ ಮಟ್ಟದಲ್ಲಿ ನೋಡಿದಾಗ, ವಿಶ್ವದಲ್ಲಿರೋ ಎಲ್ಲ ದೇಶಗಳೂ ಸೇರಿ ಕ್ರಮ ತಗೊಂಡ್ರೆ ಇಡೀ ವಿಶ್ವದ ಮಟ್ಟದಲ್ಲಿ ಪ್ರತಿ ವರ್ಷ ಕನಿಷ್ಠ ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳು ಸಂಗ್ರಹ ಆಗ್ತದೆ. ಪ್ರತಿ ದೇಶನೂ ಕೂಡ ತನ್ನ ದೇಶದ ಅಗತ್ಯ ವಿಷಯಗಳಿಗೋಸ್ಕರ ಈ ಹಣವನ್ನು ಖರ್ಚು ಮಾಡಿ ಅವರ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ಬೋದು. ಭಾರತದ ಮಟ್ಟದಲ್ಲಿ ಎಷ್ಟು? ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಇಡೀ ವಿಶ್ವದ ಮಟ್ಟದಲ್ಲಾದರೆ ಎಷ್ಟು? ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳು. ಏನಿದು ವಿಷಯ? ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಇಡೀ ವಿಶ್ವಕ್ಕೆ ಸಂಬಂಧಿಸಿದ್ದೇನಿದು ಅಂತ ಮೊದಲು ಅರ್ಥ ಮಾಡಿಕೊಂಡು ಆಮೇಲೆ ನಮ್ಮ ಇಂಡಿಯಾಗೆ ಬರೋಣ. ಆಗ ನಿಮಗೂ ಅರ್ಥ ಆಗ್ತದೆ ಏನಿದು ವಿಷಯ, ಏನದು ನೂರ ಅರವತ್ತೆರಡು ಜನ, ಹೇಗೆ ಇದು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅನ್ನೋದೆಲ್ಲ ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ವಿಶ್ವ ಮಟ್ಟದಲ್ಲಿ ಇಡೀ ಪ್ರಪಂಚನ ಒಳಗೊಂಡಂಗೆ ಇದು ಹೇಗೆ ಮೂವತ್ತು ಲಕ್ಷ ಕೋಟಿ ರೂಪಾಯಿ, ಇದೇನು ಮೂವತ್ತು ಲಕ್ಷ ಕೋಟಿ ರೂಪಾಯಿ ಅಂತ ನಾವು ನೋಡಬೇಕಾದ್ರೆ ತುಂಬ ಮುಖ್ಯವಾಗಿ ಪ್ರಪೋಸ್ ಮಾಡಿದ್ದು ಫ್ರೆಂಚ್ ಎಕನಾಮಿಸ್ಟ್ ಆದಂಥ ಗ್ಯಾಬ್ರಿಯಲ್ ಜುಕ್ಮೆನ್. ಇನ್ನೂ ಅನೇಕರು ಈ ವಿಷಯದ ಬಗ್ಗೆ ಮೊದಲೆಲ್ಲ ಮಾತಾಡಿದ್ದಾರೆ. ಆದರೆ ಈ ಎಕನಾಮಿಸ್ಟ್ ಗ್ಯಾಬ್ರಿಯಲ್ ಜುಕ್ಮೆನ್ ಏನಿದ್ದಾರೆ, ಅವರು ಅತ್ಯಂತ ಕಾಂಕ್ರೀಟಾಗಿ ಈ ವಿಷಯದಲ್ಲಿ ಆಳವಾಗಿ ಅಧ್ಯಯನ ಮಾಡಿ ತಮ್ಮ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ದಾರೆ. ಈ ಗ್ಯಾಬ್ರಿಯಲ್ ಜುಕ್ಮೆನ್ ಸದ್ಯಕ್ಕೆ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಹಾಗೆ ಪ್ಯಾರಿಸ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಚೇರ್ಡ್ ಪ್ರೊಫೆಸರ್ ಆಗಿದ್ದಾರೆ ಮತ್ತು ಯುರೋಪಿಯನ್ ಯೂನಿಯನ್ ಟ್ಯಾಕ್ಸ್ ಅಬ್ಸರ್ವೇಟರಿಯ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಈ ಗ್ಯಾಬ್ರಿಯಲ್ ಜುಕ್ಮನ್ ಏನಿದ್ದಾರೆ, ಇವರು ಇಡೀ ಪ್ರಪಂಚದಲ್ಲಿ ಸಂಪತ್ತಿನ ಕ್ರೋಢೀಕರಣ ಹೇಗಾಗುತ್ತೆ, ಅಂದರೆ ಸಂಪತ್ತಿನ ಅಕ್ಯುಮುಲೇಷನ್ ಏನಾಗುತ್ತೆ, ವೆಲ್ತ್ ಅಕ್ಯುಮುಲೇಷನ್ ಹೇಗಾಗುತ್ತೆ, ಮತ್ತು ಸಂಪತ್ತಿನ ಹಂಚುವಿಕೆ ಹೇಗಾಗ್ತದೆ, ಅಂದರೆ ಡಿಸ್ಟ್ರಿಬ್ಯೂಷನ್ ಹೇಗಾಗುತ್ತೆ, ಮತ್ತು ಟ್ಯಾಕ್ಸೇಷನ್ ಹೇಗಾಗುತ್ತೆ, ಅಂದರೆ ಈ ಸಂಪತ್ತಿನ ಮೇಲೆ ತೆರಿಗೆ ಯಾವ ರೀತಿ ಯಾವ್ಯಾವ ದೇಶಗಳಲ್ಲಿ ಯಾವ ರೀತಿ ಆಗ್ತಾ ಇದ್ದಾರೆ, ಇದರ ಒಟ್ಟು ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿರ್ತಾರೆ. ಇವರು ಇತ್ತೀಚೆಗೆ ಏನು ಬ್ರೆಜಿಲ್ನಲ್ಲಿ ಜಿ ಟ್ವೆಂಟಿ ಸಮ್ಮೇಳನ ನಡೀತು, ಬ್ರೆಜಿಲ್ ಅದರ ಅಧ್ಯಕ್ಷತೆ ವಹಿಸಿತ್ತು, ಅಲ್ಲಿಗೆ ತಮ್ಮ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ. ಆ ರಿಪೋರ್ಟ್ನಲ್ಲಿ ತಮ್ಮ ಎಲ್ಲ ಅಧ್ಯಯನಗಳ ಮೂಲಕ ಅವರು ಹೇಳ್ತಾ ಬರೋದು ಏನಂತ ಅಂತಂದರೆ, ಕಡೆಯ ನಲವತ್ತು ವರ್ಷಗಳಲ್ಲಿ ಈ ಜಗತ್ತಿನಲ್ಲಿ ಶ್ರೀಮಂತರು ಅತಿ ಅತಿ ಶ್ರೀಮಂತರಾಗ್ತಾನೇ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಬರ್ತಾರೆ. ಅದಕ್ಕೆ ಅವರು ಕೆಲವು ಅಂಕಿಅಂಶಗಳನ್ನ ತಮ್ಮ ಅಧ್ಯಯನಗಳ ಮೂಲಕ ಈಚೆ ತರ್ತಾರೆ. ಏನಂತಂದರೆ, ಈ ಜಗತ್ತಿನ ಒಟ್ಟು ಜಿ ಡಿ ಪಿ ಏನಿದೆ, ಜಗತ್ತಿನ ಒಟ್ಟು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನು ಕರಿತೀವಿ ಅದೇನಿದೆ, ಉದಾಹರಣೆಗೆ ನಮ್ಮ ದೇಶದ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟು ಹತ್ತತ್ರ three point nine trillion dollars. ಅದೇ ಇವತ್ತಿಗೆ ಇಡೀ ಜಗತ್ತಿನ ಜಿ ಡಿ ಪಿ ಅಂತ ನೋಡೋಕ್ಕೋದ್ರೆ ಹತ್ತತ್ರ ಹಂಡ್ರೆಡ್ ಟ್ರಿಲಿಯನ್ ಡಾಲರ್ಸ್. ಅದನ್ನು ಇನ್ನೂ ಒಂದು ರೀತಿ ಹೇಳೋದಾದರೆ, ನಮ್ಮ ದೇಶದ ಜಿ ಡಿ ಪಿ ಇವತ್ತಿಗೆ ತ್ರೀ ಪಾಯಿಂಟ್ ನೈನ್ ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಡಾಲರ್ಗಳು, ಇಡೀ ಜಗತ್ತಿನ ಜಿ ಡಿ ಪಿ ನೂರು ಲಕ್ಷ ಕೋಟಿ ಡಾಲರ್ಗಳು. ಈ ಜಗತ್ತಿನ ಒಟ್ಟು ಜಿ ಡಿ ಪಿ ಏನಿದೆ, ಈ ಜಗತ್ತಿನ ಒಟ್ಟು ಜಿ ಡಿ ಪಿ ಅಥವಾ ಒಟ್ಟು ಸಂಪತ್ತು ಅಂತ ಕರೆಯೋದಾದರೆ ಅದನ್ನು, ಅದರಲ್ಲಿ ಅತೀ ಶ್ರೀಮಂತರ ಪಾಲೇನಿತ್ತಲ್ಲ ಜಗತ್ತಿನ ಒಟ್ಟು ಸಂಪತ್ತಿನಲ್ಲಿ, ಅದರಲ್ಲಿ ಅತೀ ಶ್ರೀಮಂತರ ಪಾಲು ಕಡೆಯ ನಲವತ್ತು ವರ್ಷಗಳಲ್ಲಿ ನಾಲ್ಕು ಪಟ್ಟು ಜಾಸ್ತಿಯಾಗಿದೆ ಅಂತ ತನ್ನ ಅಧ್ಯಯನಗಳ ಮೂಲಕ ಜುಕ್ಮನ್ ಹೇಳಿದ್ದಾರೆ. ಉದಾಹರಣೆಗೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಜಗತ್ತಿನ ಒಟ್ಟು ಜಿ ಡಿ ಪಿ ಎಷ್ಟಿತ್ತೋ, ಒಟ್ಟು ಸಂಪತ್ತೆಷ್ಟಿತ್ತೋ, ಅದರಲ್ಲಿ ಅತೀ ಶ್ರೀಮಂತರ ಪಾಲು ಮೂರು ಪರ್ಸೆಂಟ್ ಅಷ್ಟಿತ್ತು. ಎರಡು ಸಾವಿರದ ಎಂಟು ಒಂಬತ್ತರಷ್ಟೊತ್ತಿಗೆ ಅದು ಎಂಟು ಪರ್ಸೆಂಟಿಗೆ ಏರಿಕೆ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟೊತ್ತಿಗೆ ಜಗತ್ತಿನ ಒಟ್ಟು ಜಿ ಡಿ ಪಿಯಲ್ಲಿ ಅತೀ ಶ್ರೀಮಂತರ ಪಾಲು ಹದಿಮೂರು ಪರ್ಸೆಂಟು ಅನ್ನೋದನ್ನು ತನ್ನ ಅಧ್ಯಯನಗಳ ಮೂಲಕ ಈಚೆ ಹೇಳ್ತಾರೆ. ಹಾಗೆ ಲೆಕ್ಕ ಹಾಕ್ಕೊಳ್ಳಿ, ಜಗತ್ತಿನ ಅತಿ ಶ್ರೀಮಂತರ ಪಾಲು ಇವತ್ತಿನ ಜಿ ಡಿ ಪಿನಲ್ಲಿ, ಜಗತ್ತಿನ ಜಿ ಡಿ ಪಿನಲ್ಲಿ ಹದಿಮೂರು ಪರ್ಸೆಂಟು ಜಗತ್ತಿನ ಅತಿ ಶ್ರೀಮಂತರ ಪಾಲಿದೆ. ಅಂದರೆ ಇವತ್ತು ಇಡೀ ಜಗತ್ತಿನ G D P, gross domestic product hundred trillion hundred trillion dollars ಇದೆ, ಹತ್ತತ್ರ ನೂರು ಲಕ್ಷ ಕೋಟಿ ಡಾಲರ್ಗಳಿದೆ. ಅದರಲ್ಲಿ ಅತಿ ಶ್ರೀಮಂತರ ಪಾಲೇನೆ ಹದಿಮೂರು ಲಕ್ಷ ಕೋಟಿ ಡಾಲರ್ಗಳಿದೆ. ನಮ್ಮ ಇಡೀ ಇಂಡಿಯಾದ ಜಿ ಡಿ ಪಿ ಎಷ್ಟು? ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಡಾಲರ್ಗಳು. ಆದರೆ ಈ ಜಗತ್ತಿನ ಅತಿ ಶ್ರೀಮಂತರ ಒಟ್ಟು ಸಂಪತ್ತಿನ ಮೌಲ್ಯ ಎಷ್ಟು? ಹದಿಮೂರು ಲಕ್ಷ ಕೋಟಿ ಡಾಲರ್ಗಳು. ಈ ಅತಿ ಶ್ರೀಮಂತರು ಅಂತ ಯಾರನ್ನು ಹೇಳ್ತಾ ಇದ್ದಾರೆ ಜುಕ್ಮನ್? ಯಾರ ಹತ್ರ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿ ಇದೆಯೋ ಅವ್ರನ್ನ ಅತಿ ಶ್ರೀಮಂತರು ಅಂತ ಕೆಟಗರೈಸ್ ಮಾಡ್ತಾ ಇದ್ದಾರೆ. ಒಂದು ಬಿಲಿಯನ್ ಡಾಲರ್ ಅಂತಂದರೆ ಎಂಟೂವರೆ ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಆಸ್ತಿ ಯಾರ ಹತ್ರ ಇದೆಯೋ ಅವರನ್ನು ಬಿಲಿಯನೇರ್ಸ್ ಅಥವಾ ಅತಿ ಶ್ರೀಮಂತರು ಅಂತ ಕರೀತಾ ಇದ್ದಾರೆ. ಅಂಥ ಅತಿ ಶ್ರೀಮಂತರ ಸಂಖ್ಯೆ ಇಡೀ ಪ್ರಪಂಚದಲ್ಲಿ ಎಷ್ಟು ಗೊತ್ತಾ?
ಕೇವಲ ಕೇವಲ ಮೂರು ಸಾವಿರ. ಅಂದರೆ ಇಡೀ ಜಗತ್ತಿನಲ್ಲಿ ಇವತ್ತು ಇರ್ತಕ್ಕಂಥ ಜನಸಂಖ್ಯೆ ಎಷ್ಟು? ಹತ್ತತ್ರ ಎಂಟುನೂರ ಹದಿನೈದರಿಂದ ಎಂಟುನೂರ ಇಪ್ಪತ್ತು ಕೋಟಿ. ಆ ಎಂಟುನೂರು ಕೋಟಿ ಜನರಲ್ಲಿ ಕೇವಲ ಮೂರು ಸಾವಿರ ಜನರ ಒಟ್ಟು ಆಸ್ತಿಯ ಮೌಲ್ಯ, ಒಟ್ಟು ಸಂಪತ್ತಿನ ಮೌಲ್ಯ ಹದಿಮೂರು ಲಕ್ಷ ಕೋಟಿ ಡಾಲರ್ಗಳು. ನಮ್ಮ ದೇಶದ ಒಟ್ಟು ಜಿ ಡಿ ಪಿ ಏನಿದೆ ಅದಕ್ಕಿಂತ ಆಲ್ಮೋಸ್ಟ್ ಮೂರು ಪಟ್ಟು ಜಾಸ್ತಿ ಸಂಪತ್ತು ಕೇವಲ ಮೂರು ಸಾವಿರ ಜನದ ಹತ್ರ ಇದೆ. ಇದಕ್ಕೆ ಕಾರಣ ಏನು? ಯಾಕೆ ಅತೀ ಶ್ರೀಮಂತರ ಆಸ್ತಿ ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೇ ಹೋಯಿತು? ಕಾರಣ ಏನು ಅಂತ ಒಂದು ರಿಪೋರ್ಟ್ನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಜಾಗತಿಕ ತೆರಿಗೆ ವಂಚನೆಯ ವರದಿ ಅಥವಾ ಜಾಗತಿಕ ತೆರಿಗೆ ಕಳ್ಳತನದ ವರದಿ, Global Tax Evasion Report twenty twenty four. ಈ ರಿಪೋರ್ಟನ್ನು ತಯಾರು ಮಾಡಿದ್ದು European Union European Union Tax Observatory ಅನ್ನುವ ಒಂದು ಕಮಿಟಿ ಅಥವಾ ಸಂಸ್ಥೆ ಈ ವರದಿಯನ್ನು ತಯಾರು ಮಾಡಿದೆ. ಈ ವರದಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈ ಜಗತ್ತಿನ ಅತಿ ಶ್ರೀಮಂತರು ಯಾರಿದ್ದಾರೆ ಅವರ ಮೇಲೆ, ಅವರು ಯಾವುದೇ ದೇಶದವರಾಗಿರಲಿ, ಆಯಾ ದೇಶಗಳು ಅತ್ಯಂತ ಕಡಿಮೆ ತೆರಿಗೆಯನ್ನು ವಿಧಿಸ್ತಾ ಇವೆ. ಈ ಅತಿ ಶ್ರೀಮಂತರು ತಾವು ಕಟ್ಟುವಂಥ ಕಾರ್ಪೊರೇಟ್ ಟ್ಯಾಕ್ಸ್ ಆಗಿರಲಿ, ಪೇರೋಲ್ ಟ್ಯಾಕ್ಸ್ ಆಗಿರಲಿ, ಕನ್ಸಂಪ್ಷನ್ ಟ್ಯಾಕ್ಸ್ ಆಗಿರಲಿ, ಇವೆಲ್ಲವನ್ನೂ ಕಟ್ಟಿದಾಗ್ಯೂ ಕೂಡ ಪ್ರತಿ ವರ್ಷ ಅವರು ಒಟ್ಟಾರೆ ಏನು ಸಂಪಾದನೆ ಮಾಡ್ತಾರೆ ಅದರಲ್ಲಿ ಅವರು ಫೈನಲಿ ಕಟ್ಟತಕ್ಕಂಥದ್ದು ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಟ್ಯಾಕ್ಸ್ ಮಾತ್ರ ಅನ್ನೋದನ್ನು ಈ Global Tax Evasion Report twenty twenty four ಅತ್ಯಂತ ಸ್ಪಷ್ಟವಾಗಿ ತೆರೆದಿಟ್ಟಿದೆ. ನಾವು ನೀವು ಎಷ್ಟು ಟ್ಯಾಕ್ಸ್ ಕಟ್ತೀವಿ? ನಾವು ನೀವು ಕಟ್ತೀವಲ್ಲ tax, indirect tax, G S T ಫಾರ್ಮ್ನಲ್ಲಿ ನಾವು ತಗೊಳ್ಳೋ ಸೋಪ್ಗೆ, ನಾವು ತಗೊಳ್ಳೋ ಬೆಂಕಿಪಟ್ಟಣಕ್ಕೆ, ನಾವು ತಗೊಳ್ಳೋ ಬೇಳೆಗೆ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೀವಲ್ಲ, indirect G S T tax. ಅದ್ರ ಜೊತೆಗೆ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದರೆ ಇನ್ಕಮ್ ಟ್ಯಾಕ್ಸ್ ಕಟ್ತೀವಲ್ಲ, ಅದು ಇನ್ಕಮ್ ಟ್ಯಾಕ್ಸು ಐದು ಪರ್ಸೆಂಟಿಂದ ಹಿಡಿದು ಮೂವತ್ತೈದು ಪರ್ಸೆಂಟ್ ತನಕ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಕಟ್ತೀವಲ್ಲ, ಇದೆಲ್ಲವನ್ನೂ ಸೇರಿಸಿದ್ರೆ ಎಷ್ಟೇ ಬಡವ ಆಗಿದ್ರೂ ಕೂಡ ನಮ್ಮಂತೆಲ್ಲ ಜನಸಾಮಾನ್ಯರು ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸು ಪ್ರತಿ ವರ್ಷ ಎಷ್ಟು? ನಮ್ಮ ಒಟ್ಟು ಸಂಪಾದನೆಯಲ್ಲಿ ಕನಿಷ್ಠ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ ನಾವು. ಆದರೆ ಎಂಟೂವರೆ ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದಿರತಕ್ಕಂಥ, ಹೆಚ್ಚಿನ ಆಸ್ತಿಯನ್ನು ಹೊಂದಿರತಕ್ಕಂಥ ಅತಿ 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 ಶ್ರೀಮಂತರು ಅಂತ ಯಾರು ಕರೆಸ್ಕೊಳ್ತಾ ಇದ್ದಾರೋ ಇಡೀ ಜಗತ್ತಿನಲ್ಲಿ ಅವ್ರ ಸಂಖ್ಯೆ ಮೂರು ಸಾವಿರ ಇದೆ. ಇಂಥ ಅತಿ ಶ್ರೀಮಂತರು ಅವರ ಒಟ್ಟು ಸಂಪಾದನೆ ಮೇಲೆ ಪ್ರತಿ ವರ್ಷ ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸು ಫೈನಲಿ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಮಾತ್ರ, ಅವರ ಒಟ್ಟು ಸಂಪಾದನೆಯ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಮಾತ್ರ. ಇದನ್ನು Global Tax Evasion Report twenty twenty four ಅತ್ಯಂತ ಸ್ಪಷ್ಟವಾಗಿ ಅಂಕಿಅಂಶಗಳ ಮೂಲಕ ತೆರೆದಿಟ್ಟಿದೆ. ಇದರಿಂದಾಗಿ ಏನಾಗಿದೆ ಅಂತಂದರೆ, ಅವರು ಸಂಪಾದನೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಅವ್ರ ಸಂಪಾದನೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರ್ತದೆ, ಸಂಪತ್ತಿನ ಮೌಲ್ಯ ಜಾಸ್ತಿ ಆಗ್ತಾನೆ ಹೋಗ್ತಾ ಇರ್ತದೆ, ಆದರೆ ಟ್ಯಾಕ್ಸು ಸಿಕ್ಕಾಪಟ್ಟೆ ಕಡಿಮೆ ಕಟ್ತಾ ಇದ್ದಾರೆ. ಇದರಿಂದ ಏನಾಗಿದೆ ಅಂತಂದರೆ, ಇಡೀ ಜಗತ್ತಿನಲ್ಲಿ ಒಟ್ಟಾರೆಯಾಗಿ ನೋಡ್ಕೊಂಬಂದರೆ ಇಡೀ ಜಗತ್ತಿನ ಸಂಪತ್ತು ಅಂತ ಏನು ಕರಿತೀವಿ ಅಥವಾ ಇಡೀ ಜಗತ್ತಿನ ಜಿ ಡಿ ಪಿ ಅಂತ ನೋಡ್ಕೊಂಬರೋಣ. ಇಡೀ ಜಗತ್ತಿನ ಜಿ ಡಿ ಪಿ ವಾರ್ಷಿಕವಾಗಿ ಸರಾಸರಿ ಮೂರು ಪಾಯಿಂಟ್ ಎರಡು ಪರ್ಸೆಂಟಷ್ಟು ಬೆಳೆದಿದ್ದರೆ ಮತ್ತು ನಮ್ಮ ನಿಮ್ಮಂಥ ಜನಸಾಮಾನ್ಯರ ಸಂಪತ್ತಿನ ಮೌಲ್ಯ ಅಥವಾ ನಮ್ಮ ಸಂಪಾದನೆ, ನಮ್ಮ ಸಂಪತ್ತು ಅಂತ ಏನು ಕರಿತೀವೋ ಅದು ವಾರ್ಷಿಕವಾಗಿ ಸರಾಸರಿ ಒಂದು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಬೆಳೆದಿದ್ದರೆ, ಈ ಅತೀ ಶ್ರೀಮಂತರ ಸಂಪತ್ತಿನ ಮೌಲ್ಯ ಅಥವಾ ಸಂಪತ್ತು ಅಥವಾ ಸಂಪಾದನೆ ಪ್ರತಿ ವರ್ಷ ಸರಾಸರಿ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟಷ್ಟು ವೇಗದಲ್ಲಿ ಬೆಳ್ಕೊಂಬಂದಿದೆ. ಈ ಕಾರಣಕ್ಕಾಗಿಯೇ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜಗತ್ತಿನ ಒಟ್ಟು ಜಿ ಡಿ ಪಿನಲ್ಲಿ ಅತೀ ಶ್ರೀಮಂತರ ಸಂಪತ್ತಿನ ಪಾಲು ಮೂರು ಪರ್ಸೆಂಟಷ್ಟಿದ್ರೆ, ಇವತ್ತು ಜಗತ್ತಿನ ಒಟ್ಟು ಜಿ ಡಿ ಪಿನಲ್ಲಿ ಈ ಅತೀ ಶ್ರೀಮಂತರ ಸಂಪತ್ತಿನ ಪಾಲು ಹದಿಮೂರು ಪರ್ಸೆಂಟಷ್ಟು ಜಾಸ್ತಿ ಆಗಿದೆ. ಅಂದರೆ ಬಹುತೇಕ ಎಲ್ಲ ದೇಶಗಳಲ್ಲೂ ಈ ತೆರಿಗೆ ಪದ್ಧತಿ ಏನಿದೆ, ಈ ತೆರಿಗೆ ಪದ್ಧತಿ ಇರ್ತಕ್ಕಂಥದ್ದು ಅತೀ ಶ್ರೀಮಂತರ ಮೇಲೆ ಅತ್ಯಂತ ಕಡಿಮೆ ತೆರಿಗೆ ಹಾಕುವ ಪದ್ಧತಿ ಒಂದಲ್ಲ ಒಂದು ರೀತಿ ಎಲ್ಲ ದೇಶಗಳಲ್ಲೂ ಇರೋದ್ರಿಂದ ಇದರ ಲಾಭ ಪಡೆದಂಥ ಅತಿ ಶ್ರೀಮಂತರು ವರ್ಷದಿಂದ ವರ್ಷಕ್ಕೆ ತಮ್ಮ ಸಂಪತ್ತನ್ನು ಜಾಸ್ತಿ ಮಾಡ್ಕೊಳ್ತಾನೆ ಜಾಸ್ತಿ ಮಾಡ್ಕೊಳ್ತಾನೆ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾ ಇದ್ದಾರೆ. ಆದ್ದರಿಂದ ಇಡೀ ಜಗತ್ತಿನಲ್ಲಿ ಅಸಮಾನತೆ ಅತ್ಯಂತ ಜಾಸ್ತಿ ಆಗಿದೆ ಮತ್ತು ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕಟ್ಟಬಲ್ಲ ಕೆಪಾಸಿಟಿ ಇದ್ದರೂ ಅವರು ಒಟ್ಟು ತಮ್ಮ ಸಂಪಾದನೆಯಲ್ಲಿ ಕಟ್ತಾ ಇರೋದು ಕೇವಲ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಟ್ಯಾಕ್ಸ್ ಆಗಿರೋದ್ರಿಂದ ಜಗತ್ತಿನ ಅನೇಕ ದೇಶಗಳಲ್ಲಿ ಜನ ಜನರಿಗೋಸ್ಕರ, ಜನರ ಸೌಕರ್ಯಗಳಿಗೋಸ್ಕರ ಖರ್ಚು ಮಾಡಲಿಕ್ಕೆ ಹಣ ಸಂಗ್ರಹಣೆ ಆಗ್ತಾ ಇಲ್ಲ. ಇದರಿಂದ ಏನಾಗ್ತಾಯಿದೆ ಅಂತಂದರೆ, ಒಂದು ಸಾರ್ವಜನಿಕವಾಗಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಮಾಡಲಿಕ್ಕಾಗಲಿ ಮತ್ತು ಮತ್ತೊಂದು ಕಾರ್ಯಕ್ಕಾಗಲಿ ಹಣ ಬೇಕು ಅಂತಂದರೆ ಅನೇಕ ದೇಶಗಳ ಸರ್ಕಾರಗಳ ಹತ್ರ ಹಣ ಇಲ್ಲ. ಅದೇ ಟೈಮ್ನಲ್ಲಿ ಆ ದೇಶಗಳಲ್ಲಿನ ಅತಿ ಶ್ರೀಮಂತರ ಸಂಪತ್ತು ಮಾತ್ರ ದಿನೇ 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 ವರ್ಷ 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 ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಈ ಕಾರಣದಿಂದನೇ ಜುಕ್ಮನ್ ಏನು ಪ್ರಪೋಸ್ ಮಾಡ್ತಾರೆ ಅಂತಂದರೆ, ಈ ಜಗತ್ತಿನ ಅತಿ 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 ಶ್ರೀಮಂತರು ಯಾರಿದ್ದಾರೆ, ಮೂರು ಸಾವಿರ ಜನ. ಯಾರಿವರು? ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿಯನ್ನು ಹೊಂದಿರತಕ್ಕಂಥ ಜನ ಇವರು. ಅಂದರೆ ಪ್ರತಿಯೊಬ್ಬರು ಎಂಟೂವರೆ ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಆಸ್ತಿಯನ್ನು, ಹೆಚ್ಚಿನ ಸಂಪತ್ತನ್ನು ಹೊಂದಿರತಕ್ಕಂಥ ಜನ ಇವರು. ಇದರಲ್ಲಿ ಅನೇಕರು ಸಿಕ್ಕಾಬಟ್ಟೆ ಜಾಸ್ತಿ ಆಸ್ತಿ ಮಾಡಿರ್ತಾರೆ. ಉದಾಹರಣೆಗೆ ಅದಾನಿಯವರ ಒಟ್ಟು ಸಂಪತ್ತಿನ ಮೌಲ್ಯನೇ ಹನ್ನೊಂದೂವರೆ ಲಕ್ಷ ಕೋಟಿ ರೂಪಾಯಿಗಳು. ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಎಂಟೂವರೆ ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಆಸ್ತಿ ಹೊಂದಿರತಕ್ಕಂಥವರು ಇಡೀ ಜಗತ್ತಿನಲ್ಲಿ ಮೂರು ಸಾವಿರ ಜನ ಇದ್ದಾರೆ. ಈ ಮೂರು ಸಾವಿರ ಜನಕ್ಕೆ ಅವರ ಒಟ್ಟು ಸಂಪತ್ತೇನಿದೆ ಅದರ ಮೇಲೆ ಎರಡು ಪರ್ಸೆಂಟಷ್ಟು wealth tax ಅಂತ ಹಾಕಿದರೆ ಪ್ರತಿ ವರ್ಷ ಆಗ ಕಲೆಕ್ಟ್ ಆಗುವಂಥ ಹಣ ಇನ್ನೂರರಿಂದ ಇನ್ನೂರೈವತ್ತು ಬಿಲಿಯನ್ ಡಾಲರ್ಗಳು ಅಂತ ಗೇಬ್ರಿಯಲ್ ಜುಕ್ಮನ್ ಲೆಕ್ಕ ಹಾಕಿ ಹೇಳಿದ್ದಾರೆ. ಅಂದರೆ ಜಗತ್ತಿನ ಅತಿ ಅತಿ ಶ್ರೀಮಂತರು ಯಾರಿದ್ದಾರೆ, ಈ ಮೂರು ಸಾವಿರ ಜನ, ಪ್ರತಿಯೊಬ್ಬರು ತಲಾ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿ ಉಳ್ಳಂಥವರು, ಅವರ ಮೇಲೆ ಪ್ರತಿ ವರ್ಷ ಎರಡು ಪರ್ಸೆಂಟು wealth tax ಹಾಕಬೇಕು, ಸಂಪತ್ತಿನ ಸಂಪತ್ತು ತೆರಿಗೆ ಹಾಕಬೇಕು. ಇದರಿಂದ ಪ್ರತಿ ವರ್ಷ ಇಡೀ ಪ್ರಪಂಚದಲ್ಲಿ ಇನ್ನೂರರಿಂದ ಇನ್ನೂರೈವತ್ತು ಬಿಲಿಯನ್ ಡಾಲರಷ್ಟು ಹಣ ಸಂಗ್ರಹಣೆ ಆಗುತ್ತೆ ತೆರಿಗೆ ರೂಪದಲ್ಲಿ. ಇನ್ನೂರರಿಂದ ಇನ್ನೂರೈವತ್ತು ಬಿಲಿಯನ್ ಡಾಲರ್ ಅಂದರೆ ಎಷ್ಟು ರೂಪಾಯಿ ಲೆಕ್ಕದಲ್ಲಿ? ಹತ್ತತ್ರ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳು. ಜುಕ್ಮನ್ ಮುಂದುವರೆದು ಇನ್ನೂ ಒಂದು ಮಾತು ಹೇಳ್ತಾರೆ, ಈ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿ ಮೌಲ್ಯವುಳ್ಳವರಿದ್ದಾರಲ್ಲ ಮೂರು ಸಾವಿರ ಜನ, ಇದರ ಜೊತೆಗೆ ಹಂಡ್ರೆಡ್ ಮಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿ ಉಳ್ಳವ್ರನ್ನೂ ಸೇರಿಸ್ಕೊಂಡ್ರೆ, ಹಂಡ್ರೆಡ್ ಮಿಲಿಯನ್ ಡಾಲರ್ ಅಂದರೆ ರೂಪಾಯಿ ಲೆಕ್ಕದಲ್ಲೆಷ್ಟು? ಎಂಟುನೂರೈವತ್ತು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಆಸ್ತಿ ಉಳ್ಳವ್ರನ್ನೂ ಸೇರಿಕೊಂಡು ಸೇರಿಸ್ಕೊಂಡು ಅವ್ರಿಗೂ ಅವರ ಸಂಪತ್ತಿನ ಮೇಲೆ ಎರಡು ಪರ್ಸೆಂಟಷ್ಟು ಟ್ಯಾಕ್ಸ್ ಹಾಕಿದ್ರೆ ಆಗ ಅಡಿಷನಲ್ ಆಗಿ ನೂರರಿಂದ ನೂರ ನಲವತ್ತು ಬಿಲಿಯನ್ ಡಾಲರಷ್ಟು ತೆರಿಗೆ ಸಂಗ್ರಹ ಆಗುತ್ತೆ. ಅಂದರೆ ಅಡಿಷನಲ್ ಆಗಿ ಹತ್ತತ್ರ ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ತೆರಿಗೆ ಸಂಗ್ರಹ ಆಗುತ್ತೆ ಅಂತ ಜುಕ್ಮನ್ ಹೇಳ್ತಾರೆ. ಈ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಆಸ್ತಿ ಹೊಂದಿರೋರು ಮತ್ತು ಹಂಡ್ರೆಡ್ ಮಿಲಿಯನ್ ಡಾಲರ್ಸ್ಗಿಂತ ಹೆಚ್ಚಿನ ಆಸ್ತಿ ಹೊಂದಿರೋರು ಒಟ್ಟಾರೆ ಸೇರಿಸ್ಕೊಂಡ್ರೆ ಹತ್ತತ್ರ ಏಳೆಂಟು ಸಾವಿರ ಜನ ಆಗ್ತಾರೆ ಇಡೀ ಪ್ರಪಂಚದಲ್ಲಿ. ಇದು ಜಗತ್ತಿನ ಜನಸಂಖ್ಯೆ ಏನಿದೆ ಅದರ point zero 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 one percent ಮಾತ್ರ. ಅಂದರೆ ಇಡೀ ಜಗತ್ತಿನ ಒಟ್ಟು ಜಿ ಡಿ ಪಿ ಏನಿದೆ ಇವತ್ತು ಹತ್ತತ್ರ ನೂರು ಲಕ್ಷ ಕೋಟಿ ಡಾಲರ್ಗಳು, ಅದರಲ್ಲಿ ಹದಿಮೂರು ಲಕ್ಷ ಕೋಟಿ ಡಾಲರ್ಗಳಷ್ಟು ಸಂಪತ್ತು ಅಥವಾ ಹಣ, ಹದಿಮೂರು ಲಕ್ಷ ಕೋಟಿ ಡಾಲರ್ಗಳಷ್ಟು ಸಂಪತ್ತು ಕೇವಲ ಈ point zero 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 one ಪರ್ಸೆಂಟಷ್ಟು ಜನರ ಕೈಯಲ್ಲಿದೆ. ಇವರಿಗೆ ಅವರ ಸಂಪತ್ತಿನ ಮೇಲೆ ಪ್ರತಿ ವರ್ಷ ಎರಡು ಪರ್ಸೆಂಟಷ್ಟು ಸಂಪತ್ತು ತೆರಿಗೆ ಹಾಕಿದ್ರೆ ಇಡೀ ಜಗತ್ತಿನಲ್ಲಿ ಒಟ್ಟಾರೆಯಾಗಿ ಕನಿಷ್ಠ ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣ ಸಂಗ್ರಹಣೆ ಆಗ್ತದೆ. ಈ ಹೆಚ್ಚುವರಿ ಹಣ ಏನು ಸಂಗ್ರಹಣೆ ಆಗ್ತದೆ ಈ ರೀತಿಯಿಂದ ಇದನ್ನು ಆಯಾ ದೇಶಗಳು ಆಯಾ ದೇಶಗಳಲ್ಲಿ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಮತ್ತು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳಿಗೆ ಬಳಸ್ಕೋಬೋದು. ಅದರಿಂದ ಆಯಾ ದೇಶದಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡ್ಬೋದು ಮತ್ತು ಬಡ ಜನರೇನಿದ್ದಾರೆ ಅವರನ್ನು ಮೇಲೆ ಕೆತ್ತಬೋದು. ಅದರಿಂದ ಏನಾಗುತ್ತೆ ಅಂತಂದರೆ ಇಡೀ ದೇಶದ ಆರ್ಥಿಕ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗ್ತದೆ, ಕೆಲವೇ ಕೆಲವರ ಅಭಿವೃದ್ಧಿ ಆಗಲ್ಲ. ಅದ್ರ ಜೊತೆಗೆ ಜುಕ್ಮನ್ ಇನ್ನೂ ಒಂದು ಮುಖ್ಯವಾದ ಮಾತು ಹೇಳ್ತಾರೆ, ಈ ಹಣವನ್ನು ಇವತ್ತಿನ ದಿನದಲ್ಲಿ ಏನು ಇಡೀ ಪ್ರಪಂಚದಲ್ಲಿ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ಹವಾಮಾನ ವೈಪರೀತ್ಯ ಆಗ್ತಾ ಇದೆ ಪೊಲ್ಯೂಷನ್ ಕಾರಣಕ್ಕೋಸ್ಕರ, ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತಂದರೆ ಸಿಕ್ಕಾಬಟ್ಟೆ ಇನ್ವೆಸ್ಟ್ಮೆಂಟ್ ಬೇಕಾಗಿದೆ, ಸಿಕ್ಕಾಬಟ್ಟೆ ಬಂಡವಾಳ ಹೂಡಿಕೆ ಆ ವಿಷಯಕ್ಕೆ ಮಾಡಬೇಕಾಗಿದೆ. ಅದಕ್ಕೂ ಕೂಡ ಈ ಹಣವನ್ನು ಜಗತ್ತಿನ ಎಲ್ಲ ದೇಶಗಳು ಬಳಸ್ಕೋಬೋದು. ಅಂದರೆ ಜಗತ್ತಿನ ಪ್ರತಿ ದೇಶವೂ ತನ್ನಲ್ಲಿರುವ ಅತೀ ಶ್ರೀಮಂತರ ಮೇಲೆ ಎರಡು ಪರ್ಸೆಂಟಷ್ಟು ಸಂಪತ್ತು ತೆರಿಗೆ ಹಾಕಿದ್ರೆ ಅದರಿಂದ ಏನು ಹಣ ಸಂಗ್ರಹಣೆ ಆಗುತ್ತೋ ಅದನ್ನು ಸಾಮಾಜಿಕ ಕೆಲಸಗಳಿಗೆ ಮತ್ತು ಹವಾಮಾನ ವೈಪರೀತ್ಯ ಏನಾಗುತ್ತೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಇವತ್ತಿನ ಕಾಲದಲ್ಲಿ ತುಂಬ ಬಂಡವಾಳ ಬೇಕಾಗಿದೆ. ಅದನ್ನು ಅಲ್ಲಿ ಬಂಡವಾಳ ಹೂಡಲಿಕ್ಕೆ ಈ ದೇಶಗಳು ಬಳಸ್ಕೋಬೋದು ಅನ್ನೋ ಮಾತನ್ನು ತಮ್ಮ ವರದಿನಲ್ಲಿ ಜುಕ್ಮನ್ ಹೇಳ್ತಾರೆ. ಅಂತಂದರೆ ಈ ಸರಿ ಜಿ ಟ್ವೆಂಟಿ ಏನು ಸಮ್ಮೇಳನ ನಡೀತು ಬ್ರೆಜಿಲ್ನಲ್ಲಿ, ಅದರ ಪ್ರೆಸಿಡೆನ್ಸಿ ಇದ್ದಿದ್ದು, ಅಧ್ಯಕ್ಷತೆ ಇದ್ದಿದ್ದು ಬ್ರೆಜಿಲ್ಗೆ, ಅಲ್ಲಿಗೆ ಅವ್ರು ಸಬ್ಮಿಟ್ ಮಾಡ್ತಾರೆ. ಅಲ್ಲಿ ಸಬ್ಮಿಟ್ ಮಾಡುವಾಗ ಈ ಒಂದು ಪ್ರಪೋಸಲ್ ಏನಿದೆ, ಅತಿ ಶ್ರೀಮಂತರ ಮೇಲೆ ಎರಡು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅನ್ನೋ ಪ್ರಪೋಸಲ್ ಏನಿದೆ, ಈ ಪ್ರಪೋಸಲ್ಗೆ ಬ್ರೆಜಿಲ್ ಒಪ್ಕೊಂಡಿದೆ ಮತ್ತು ಅದನ್ನು ಸಪೋರ್ಟ್ ಮಾಡ್ತಾ ಇದೆ. ಅದಷ್ಟೇ ಅಲ್ಲ, France, Belgium, Colombia, Spain, African ಯೂನಿಯನ್ನು ಮತ್ತು ಸೌತ್ ಆಫ್ರಿಕಾ ಕೂಡ ಒಪ್ಕೊಂಡಿದೆ. ಸೌತ್ ಆಫ್ರಿಕಾ ಮುಂದಿನ ಜಿ ಟ್ವೆಂಟಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾ ಇದೆ. ಮತ್ತು ಈ ರೀತಿಯ ಒಂದು ಯೋಜನೆಯನ್ನು ಜಾರಿ ತರಲಿಕ್ಕೆ ಇವತ್ತು ಪ್ರಪಂಚದಲ್ಲಿರ್ತಕ್ಕಂಥ ವಾತಾವರಣನೂ ಕೂಡ ಪೂರಕವಾಗಿದೆ ಅನ್ನೋ ಮಾತನ್ನು ತಮ್ಮ ವರದಿಯಲ್ಲಿ ಜುಕ್ಮನ್ ಹೇಳ್ತಾರೆ. ಪ್ರಪಂಚದಲ್ಲಿರೋ ವಾತಾವರಣ ಏನು? ಕಡೆ ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋಲಿಸಿದರೆ ಇತ್ತೀಚಿನ ವರ್ಷಗಳಲ್ಲಿ ಪ್ರಪಂಚದ ಅನೇಕ ದೇಶಗಳು ತಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಡೀಟೇಲ್ಸ್ನ ಅಗತ್ಯ ಇರೋ ಕಡೆ ಬೇರೆ ದೇಶಗಳ ಕಡೆ ಹಂಚ್ ಬೇರೆ ದೇಶಗಳ ಜೊತೆ ಹಂಚ್ಕೊಳ್ತಾ ಇವೆ. ಈ ಒಂದು ಒಂದು ಪ್ರಕ್ರಿಯೆ ಶುರುವಾಗಿರೋದ್ರಿಂದ, ಒಂದು ಮಟ್ಟದ ಪಾರದರ್ಶಕತೆ, ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಷನ್ ಬ್ಯಾಂಕ್ಗಳ ಮಧ್ಯೆ ಶುರುವಾಗಿರೋದ್ರಿಂದ, ಮೊದಲೇನಾಗ್ತಾ ಇತ್ತು, ಬೇರೆ ಬೇರೆ ದೇಶಗಳಲ್ಲಿ ಬ್ಯಾಂಕ್ನಲ್ಲಿ ಹಣ ಇಟ್ಟು ಟ್ಯಾಕ್ಸ್ ಕದೀತಾ ಇದ್ರಲ್ಲ, ಅದರಲ್ಲಿ ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಷ್ಟು ಡೌನ್ ಆಗಿದೆ ಆ ಥರ ಟ್ಯಾಕ್ಸ್ ಕದಿಯುವಂಥದ್ದು ಬೇರೆ ಬ್ಯಾಂಕ್ಗಳಲ್ಲಿ ಹಣ ಇಟ್ಟು ಅನ್ನೋದನ್ನು ಜುಕ್ಮನ್ ಗಮನಕ್ಕೆ ತರ್ತಾರೆ. ಮತ್ತು ಇನ್ನೊಂದು ಪ್ರಮುಖವಾದ ವಿಷಯವನ್ನು ಜುಕ್ಮನ್ ಗಮನಕ್ಕೆ ತರ್ತಾರೆ, ಅಂದರೆ ಈ ರೀತಿ ವೆಲ್ತ್ ಟ್ಯಾಕ್ಸನ್ನು ಗ್ಲೋಬಲಿ ಹಾಕಲಿಕ್ಕೆ ವಾತಾವರಣ ಪೂರಕವಾಗಿದೆ ಅನ್ನಲಿಕ್ಕೆ ಇನ್ನೊಂದು ಅಂಶವನ್ನು ಮುನ್ನೆಲೆಗೆ ತರ್ತಾರೆ. ಅದೇನು ಅಂತಂದರೆ, ಜಗತ್ತಿನ ಅತ್ಯಂತ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನೀಸ್ ಏನಿದೆ, ಕಾರ್ಪೊರೇಟ್ ಕಂಪ್ನೀಸ್ ಏನಿದೆ, ಈ ಕಾರ್ಪೊರೇಟ್ ಕಂಪ್ನೀಸ್ಗೆ ಗ್ಲೋಬಲ್ ಮಿನಿಮಮ್ ಟ್ಯಾಕ್ಸ್ ಹಾಕಲಿಕ್ಕೆ ಇವತ್ತು ನೂರ ಮೂವತ್ತು ದೇಶಗಳು ಒಪ್ಕೊಂಡಿವೆ. ನೂರ ಮೂವತ್ತು ದೇಶಗಳು ಆ ಪ್ರಪೋಸಲ್ಗೆ ಸಿಗ್ನೇಟರಿ ಆಗಿವೆ. ಇದೂ ಕೂಡ ವೆಲ್ತ್ ಟ್ಯಾಕ್ಸ್ನ ಹಾಕಲಿಕ್ಕೆ, ಈ ಯೋಜನೆಯನ್ನು ಮುನ್ನೆಲೆಗೆ ತರಲಿಕ್ಕೆ ಇದೂ ಕೂಡ ಪೂರಕವಾದ ಅಂಶ ಆಗಿದೆ ಅಂತ ಜುಕ್ಮನ್ ಹೇಳ್ತಾರೆ. ಇದು ಜಗತ್ತಿನ ಮಟ್ಟದಲ್ಲಿ ಈ ರೀತಿ ಅತಿ ಅತಿ ಶ್ರೀಮಂತರು ಯಾರಿದ್ದಾರೆ ಇವರಿಗೆ ಅವರ ಸಂಪತ್ತಿನ ಮೇಲೆ ಎರಡು ಪರ್ಸೆಂಟಷ್ಟು wealth tax ಹಾಕಿದ್ರೆ ಜಗತ್ತಿನ ಮಟ್ಟದಲ್ಲಿ ಎಷ್ಟಾಗುತ್ತೆ ಅಂತ ಹೇಳಿದೆ, ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳು ಕಲೆಕ್ಟ್ ಆಗುತ್ತೆ. ಅದನ್ನು ಆಯಾ ದೇಶಗಳು ಆಯಾ ದೇಶಗಳ ಸಮಗ್ರ ಅಭಿವೃದ್ಧಿಗೆ ಬೇರೆ ಬೇರೆ ರೀತಿ ಬಳಸ್ಕೋಬಹುದು ಅನ್ನೋದನ್ನು ಜುಕ್ಮನ್ ಹೇಳ್ತಾರೆ. ಈಗ ನಮ್ಮ ಇಂಡಿಯಾದ ವಿಷಯಕ್ಕೆ ಬರೋಣ. ಪ್ರಪಂಚದ ಮಟ್ಟದಲ್ಲಿ ನೋಡಿದ್ವಿ ಜುಕ್ಮನ್ ರಿಪೋರ್ಟ್ ಏನು ಹೇಳ್ತು ಅಂತ. ಅವ್ರು ಹೇಳ್ತಾರೆ, ಕಡೆಯ ನಲವತ್ತು ವರ್ಷಗಳಲ್ಲಿ ಇಡೀ ಪ್ರಪಂಚದಲ್ಲಿ ಅಸಮಾನತೆ ಜಾಸ್ತಿ ಆಗ್ತಾ ಇದೆ. ಅದು ಹೇಗೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಜಗತ್ತಿನ ಸಂಪತ್ತು ತ್ರೀ ಪಾಯಿಂಟ್ ಟೂ ಪರ್ಸೆಂಟಷ್ಟು ಜಾಸ್ತಿ ಆದರೆ ಅತಿ ಶ್ರೀಮಂತರ ಸಂಪತ್ತು ವಾರ್ಷಿಕ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟು ಜಾಸ್ತಿ ಆಗಿದೆ. ಅದು ಇನ್ಫ್ಲೇಷನನ್ನು ಕಳೆದು ಅವ್ರು ಹೇಳುವಂಥದ್ದು. ಇನ್ನು ಇಂಡಿಯಾದಲ್ಲಿ ಏನಾಗಿದೆ? ಇಂಡಿಯಾದಲ್ಲಿ ಈ ಅಸಮಾನತೆ, ಅಸಮಾನ ಬೆಳವಣಿಗೆ, ಶ್ರೀಮಂತರು ಅತಿ ಶ್ರೀಮಂತರಾಗ್ತಾ ಹೋಗ್ತಾ ಇರೋದು, ಬಡವರು ಬಡವರಾಗ್ತಾನೆ ಹೋಗ್ತಾ ಇರೋದು ಇದೆಯಲ್ಲ, ಇದು ಹೇಗಾಗಿದೆ ಅನ್ನೋದನ್ನು ಥಾಮಸ್ ಪಿಕೆಟಿ, ನಿಮಗೆ ಗೊತ್ತಿದೆ ಥಾಮಸ್ ಪಿಕೆಟಿ ಅತ್ಯಂತ ವೆಲ್ ನೋನ್ ಎಕನಾಮಿಸ್ಟು. ಥಾಮಸ್ ಪಿಕೆಟಿ ಮತ್ತು ಇತರ ಮೂವರು ಎಕನಾಮಿಸ್ಟ್ಗಳು ಸ್ಟಡಿ ಮಾಡಿ ಒಂದು ಪೇಪರ್ ಪಬ್ಲಿಷ್ ಮಾಡಿದ್ದಾರೆ, Income and Wealth Inequality in India nineteen twenty two to two thousand twenty three the rise of billionaire Raj ಅಂತ ಪೇಪರ್ ಹೆಸರು. ಅಂದರೆ ಕಡೆಯ ನೂರು ವರ್ಷಗಳಲ್ಲಿ ಭಾರತದಲ್ಲಿ ಆರ್ಥಿಕ ಅಸಮಾನತೆ ಹೇಗೆ ಜಾಸ್ತಿ ಆಗಿದೆ ಅಂತ ಅವರು ಆ ಪೇಪರ್ನಲ್ಲಿ ಸ್ಟಡಿ ಮಾಡಿದ್ದಾರೆ. ಮತ್ತು ಅವರು ಸ್ಟಡಿ ಮಾಡಿ ಪೇಪರ್ ಪಬ್ಲಿಷ್ ಮಾಡಿದ್ದಾರೆ. ಅವರು ಅಲ್ಲಿ ಆ ಆ ಪೇಪರ್ಗೆ ಟೈಟ್ಲ್ ಏನು ಕೊಡ್ತಾರೆ? Income and L Wealth Inequality in India nineteen twenty two to two thousand twenty three the ri the rise of billionaire Raj. ಅಂದರೆ ಈ ದೇಶದಲ್ಲಿ ಬಿಲಿಯನೇರ್ ರಾಜ್ಯ ಅಂದರೆ ಅತೀ ಶ್ರೀಮಂತರ ಬೆಳವಣಿಗೆ ಏನಾಗಿದೆ, ಇದು ಈ ದೇಶ ಒಂದು ರೀತಿ ಅತೀ ಶ್ರೀಮಂತರ ದೇಶವಾಗಿ, ರಾಜ್ಯವಾಗಿ, ಅತೀ ಶ್ರೀಮಂತರ ರಾಜಧಾನಿಯಾಗಿ ಬೆಳೆದಿದೆ ಈ ದೇಶ ಅನ್ನೋ ಒಂದು ಮೆಸೇಜನ್ನು ಪೇಪರ್ ಟೈಟ್ಲ್ ಮೂಲಕನೇ ಕೊಡ್ತಾ ಇದ್ದಾರೆ. ಅಲ್ಲಿ ಅವರು ಅನೇಕ ಅಂಕಿಅಂಶಗಳನ್ನ ಸಂಗ್ರಹಣೆ ಮಾಡಿ ಕಡೆಯ ನೂರು ವರ್ಷಗಳಲ್ಲಿ ಈ ದೇಶದಲ್ಲಿ ಅಸಮಾನತೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಅದರಲ್ಲೂ ಕಡೆಯ ಹತ್ತು ವರ್ಷಗಳಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಅಸಮಾನತೆ ಅತಿ ಹೆಚ್ಚು ಜಾಸ್ತಿ ಆಗ್ತಾ ಹೋಗಿ ಈ ದೇಶದ ಅತಿ ಶ್ರೀಮಂತರು ಮತ್ತಷ್ಟು ಅತಿ ಅತಿ ಶ್ರೀಮಂತರಾಗಿರ್ತಕ್ಕಂಥದ್ದು ಈ ಹತ್ತು ವರ್ಷಗಳಲ್ಲಿ ಅತ್ಯಂತ ಹೆಚ್ಚಾಗಿದೆ ಅನ್ನೋದನ್ನು ಅಂಕಿಅಂಶಗಳ ಮೂಲಕ ತೋರಿಸ್ತಾರೆ. ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ದೇಶದಲ್ಲಿ ಒಬ್ಬನೇ ಒಬ್ಬ ಬಿಲಿಯನೇರ್ ಇದ್ದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆ ಸಂಖ್ಯೆ ಐವತ್ತೆರಡಕ್ಕೇರಿದೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ ಸಂಖ್ಯೆ ನೂರ ಅರವತ್ತೆರಡಕ್ಕೇರಿದೆ. ಅಂದರೆ ಒಂದು ಬಿಲಿಯನ್ ಡಾಲರ್ಗಿಂತ, ಅಂದರೆ ಎಂಟು ಸಾವಿರದ ಐನೂರು ಕೋಟಿಗಳಿಗಿಂತ ಹೆಚ್ಚಿನ ಆಸ್ತಿಯನ್ನು ಹೊಂದಿರತಕ್ಕಂಥವರ ಸಂಖ್ಯೆ ಇವತ್ತು ಈ ದೇಶದಲ್ಲಿ ನೂರ ಅರವತ್ತೆರಡಕ್ಕೇರಿದೆ. ಮತ್ತು ಈ ದೇಶದ ಟಾಪ್ ಒನ್ ಪರ್ಸೆಂಟ್ ಅತಿ ಶ್ರೀಮಂತರು ಯಾರಿದ್ದಾರೆ, ಈ ದೇಶದ ಶ್ರೀಮಂತರಲ್ಲೇ ಅತಿ ಶ್ರೀಮಂತರು ಟಾಪ್ ಒನ್ ಪರ್ಸೆಂಟ್ ಏನಿದ್ದಾರೆ ಅವರ ಕೈಯಲ್ಲಿ ಈ ದೇಶದ ಒಟ್ಟು ಸಂಪಾದನೆ ಇದೆಯಲ್ಲ, ಇನ್ಕಮ್ ಅಂತ ಕರಿತೀವಲ್ಲ, ಒಂದು ವರ್ಷದಲ್ಲಿ ಈ ದೇಶದಲ್ಲಿ ಎಷ್ಟು ಸಂಪಾದನೆ ಆಗುತ್ತೋ, ಎಷ್ಟು ಇನ್ಕಮ್ ಜನ್ರೇಟ್ ಆಗುತ್ತೋ ಅದರಲ್ಲಿ ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸ್ ಪರ್ಸೆಂಟಷ್ಟು ಇನ್ಕಮ್ಮು ಈ ಟಾಪ್ ಒನ್ ಪರ್ಸೆಂಟ್ ಶ್ರೀಮಂತರ ಕೈಯಲ್ಲೇ ಇದೆ. ಮತ್ತು ಈ ದೇಶದ ಒಟ್ಟು ಸಂಪತ್ತಿನಲ್ಲಿ ಫಾರ್ಟಿ ಪಾಯಿಂಟ್ ಒನ್ ಪರ್ಸೆಂಟಷ್ಟು ಸಂಪತ್ತು ಈ ದೇಶದ ಕೇವಲ ಟಾಪ್ ಒನ್ ಪರ್ಸೆಂಟ್ ಅತಿ ಶ್ರೀಮಂತರ ಕೈಲಿದೆ ಅನ್ನೋದನ್ನು ಈ ರಿಪೋರ್ಟಲ್ಲಿ ಹೇಳ್ತಾರೆ. ಏನು ಈ ಇಷ್ಟೊಂದು ಸಂಪತ್ತಿನ ಕ್ರೋಢೀಕರಣ ಕೇವಲ ಟಾಪ್ ಒನ್ ಪರ್ಸೆಂಟ್ ಶ್ರೀಮಂತರ ಕೈಲೇನಿದೆಯಲ್ಲ, ಫಾರ್ಟಿ ಪಾಯಿಂಟ್ ಒನ್ ಪರ್ಸೆಂಟಷ್ಟು ಈ ದೇಶದ ಸಂಪತ್ತು ಕೇವಲ ಟಾಪ್ ಒನ್ ಪರ್ಸೆಂಟ್ ಶ್ರೀಮಂತರ ಕೈಲಿದೆಯಲ್ಲ, ಇದು ಇಡೀ ಜಗತ್ತಿನಲ್ಲೇ ಹೈಯೆಸ್ಟು ಅನ್ನೋದನ್ನು ತಮ್ಮ ರಿಪೋರ್ಟಲ್ಲಿ ದಾಖಲಿಸ್ತಾರೆ. ಅಂದರೆ ನೀವು ಬೇರೆ ಯಾವುದೇ ದೇಶ ತಗೊಳ್ಳಿ, ಬೇರೆ ಯಾವುದೇ ದೇಶ ತಗೊಂಡ್ರು ಆ ದೇಶದ ಒಟ್ಟು ಸಂಪತ್ತಿನ ಫಾರ್ಟಿ ಪರ್ಸೆಂಟಷ್ಟು ಸಂಪತ್ತು ಆ ಆಯಾ ದೇಶದ ಟಾಪ್ ಒನ್ ಶ್ರೀಮಂತರ ಕೈಲಿಲ್ಲ. ಇಲ್ಲಿ ಟಾ ಕೇವಲ ಟಾಪ್ ಒನ್ ಪರ್ಸೆಂಟ್ ಶ್ರೀಮಂತರ ಕೈಲಿ ಈ ದೇಶದ ಒಟ್ಟು ಫಾರ್ಟಿ ಪಾಯಿಂಟ್ ಒನ್ ಪರ್ಸೆಂಟಷ್ಟು ಸಂಪತ್ತಿದೆ ಅನ್ನೋದನ್ನು ಈ ರಿಪೋರ್ಟಲ್ಲಿ ಹೇಳ್ತಾರೆ. ಮುಂದುವರೆದು ಹೇಳುವಂಥದ್ದು ಅತಿ ಮುಖ್ಯ. ನಾನೇನೀಗಾಗಲೇ ಹೇಳಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ದೇಶದಲ್ಲಿದ್ದಿದ್ದು ಒಬ್ಬನೇ ಒಬ್ಬ ಬಿಲಿಯನೇರು, ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಐವತ್ತೆರಡು ಜನ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಅರವತ್ತೆರಡು ಜನ ಆಗಿದೆ. ಈಗ ಇನ್ನೊಂದು ಮೂರ್ನಾಲ್ಕು, ಈಗ ಅದು ನೂರ ಎಪ್ಪತ್ತಕ್ಕೂ ಏರಿರ್ಬೋದು. ಆದರೆ ಈ ದಾಖಲೆಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೂರ ಅರವತ್ತೆರಡು ಜನ ಬಿಲಿಯನೇರ್ಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಈ ನೂರ ಅರವತ್ತೆರಡು ಜನ ಅತಿ ಶ್ರೀಮಂತರು ಯಾರಿದ್ದಾರೆ, ಇವರ ಮೇಲೆ ಎರಡು ಪರ್ಸೆಂಟಷ್ಟು ಸಂಪತ್ತು ತೆರಿಗೆ ಅಥವಾ ವೆಲ್ತ್ ಟ್ಯಾಕ್ಸ್ನ ಹಾಕಿದರೆ ಪ್ರತಿ ವರ್ಷ ಕಲೆಕ್ಟ್ ಆಗುವಂಥ ಹಣ ಹತ್ತತ್ರ ಒಂದು ಮುಕ್ಕಾಲು ಲಕ್ಷ ಕೋಟಿಯಿಂದ ಎರಡು ಲಕ್ಷ ಕೋಟಿ ರೂಪಾಯಿಗಳಷ್ಟು. ಇವತ್ತಿನ ನಮ್ಮ ಜಿ ಡಿ ಪಿ ಏನಿದೆ ಅದರ ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಸ್ವಲ್ಪ ಜಾಸ್ತಿಯಷ್ಟು ಹಣ ಕಲೆಕ್ಟ್ ಆಗುತ್ತೆ ಈ ನೂರ ಅರವತ್ತೆರಡು ಜನರ ಮೇಲೆ ಎರಡು ಪರ್ಸೆಂಟಷ್ಟು wealth tax ಹಾಕಿದರೆ ಅನ್ನೋದನ್ನು ಈ ರಿಪೋರ್ಟಲ್ಲಿ ಹೇಳ್ತಾರೆ.
ಆದರೆ ವಿಷಯ ಏನು ಅಂತಂದರೆ, ಇಡೀ ಜಗತ್ತಲ್ಲಿ ನೋಡ್ಕೊಂಬಂದ್ವಿ ನಾವು, ಜುಕ್ಮನ್ ರಿಪೋರ್ಟ್ ಏನು ಹೇಳುತ್ತೆ, ಈ ಅತಿ ಶ್ರೀಮಂತರ ಆಸ್ತಿಯ ಮೌಲ್ಯ ಪ್ರತಿ ವರ್ಷ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟಷ್ಟು ಜಾಸ್ತಿ ಆಗ್ತಾ ಬಂದಿದೆ ಅಂತ ಹೇಳ್ಬಿಟ್ಟು ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟಷ್ಟು ಅವ್ರ ಆಸ್ತಿಯ ಮೌಲ್ಯ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುವಾಗ ಅದರಲ್ಲಿ ಎರಡು ಪರ್ಸೆಂಟು ಟ್ಯಾಕ್ಸ್ ಹಾಕಿದ್ರೆ ಏನೂ ಲಾಸ್ ಆಗಲ್ಲ ಅವ್ರಿಗೆ. ಅದರ ಹೊರತಾಗಿಯೂ ಅವ್ರ ಆಸ್ತಿಯ ಮೌಲ್ಯ ಐದು ಪರ್ಸೆಂಟಷ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನೀವು ಇಂಡಿಯಾದ ಸನ್ನಿವೇಶಕ್ಕೆ ಬಂದರೆ, ಇಂಡಿಯಾದಲ್ಲಿ ಈ ಅತಿ ಶ್ರೀಮಂತರ ಆಸ್ತಿಯ ಮೌಲ್ಯ ಸೆವೆನ್ ಪರ್ಸೆಂಟ್ ಅಷ್ಟಲ್ಲ, ಇನ್ನೂ ಅತಿ ಹೆಚ್ಚು ಹದಿನೈದು ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ವೇಗದಲ್ಲಿ ಇವರ ಸಂಪತ್ತಿನ ಮೌಲ್ಯ ಜಾಸ್ತಿ ಆಗಿದೆ. ಉದಾಹರಣೆಗೆ ಅತ್ಯಂತ ಕಡಿಮೆ ಅವಧಿನಲ್ಲಿ ಅದಾನಿ ಒಬ್ಬನ ಆಸ್ತಿಯ ಮೌಲ್ಯ ಐದು ಲಕ್ಷ ಕೋಟಿ ಚಿಲ್ಲರೆ ಅಷ್ಟಿದ್ದಿದ್ದು ಈಗ ಹನ್ನೊಂದೂವರೆ ಲಕ್ಷ ಕೋಟಿ ಅಷ್ಟಾಗಿರೋದನ್ನ ನೀವು ಗಮನಿಸಿರ್ತೀರಾ. ಮತ್ತು ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅತ್ಯಂತ ಸ್ಪಷ್ಟವಾಗಿ ಅತಿ ಶ್ರೀಮಂತರಿಗೆ ಸಪೋರ್ಟಿವ್ ಆಗಿರ್ತಕ್ಕಂಥ ಪಾಲಿಸಿಗಳನ್ನ ತರ್ತಾ ಇರೋದನ್ನು ನೀವು ನೋಡಿದ್ದೀರಾ. ಅದು ಕಾರ್ಪೊರೇಟ್ ಟ್ಯಾಕ್ಸ್ನ ಮೂವತ್ತರಿಂದ ಇಪ್ಪತ್ತೆರಡು ಪರ್ಸೆಂಟ್ಗೆ ಇಳಿಸಿದ್ದಿರಬಹುದು, ಅಥವಾ ಅದಾನಿ ಅಂತ ಅತಿ ಶ್ರೀಮಂತರಿಗೆ ಲಾಭದಾಯಕವಾಗಿ ನಡೀತಾ ಇರ್ತಕ್ಕಂಥ ಏರ್ಪೋರ್ಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದಿರ್ಬೋದು. ಅದೇ ರೀತಿ ಅದಾನಿ ಅಂತ ಅತಿ ಅತಿ ಶ್ರೀಮಂತರು ದೊಡ್ಡ ದೊಡ್ಡ ಸ್ಕ್ಯಾಮ್ಗಳಲ್ಲಿ ಸಿಕ್ಕಾಕೊಂಡಾಗ್ಲೂ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಂಡಿದ್ದಿರ್ಬೋದು. ಇವೆಲ್ಲ ಕಾರಣಗಳಿಂದ ಅತಿ ಶ್ರೀಮಂತರು ಯಾರಿದ್ದಾರೆ ಅವ್ರಿಗೆ ಅತ್ಯಂತ ಸಪೋರ್ಟಿವ್ ಆಗಿ ಮೋದಿಯವ್ರ ಗೌರ್ಮೆಂಟ್ ನಡ್ಕೊಳ್ತಾ ಇರೋದ್ರಿಂದ ಈ ಅತಿ ಶ್ರೀಮಂತರ ಸಂಪತ್ತಿನ ಮೌಲ್ಯ ಅತಿ ಹೆಚ್ಚಿನ ವೇಗದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಪ್ರತಿ ವರ್ಷ ಈ ದೇಶದಲ್ಲಿ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಯಾರು ಅತಿ ಶ್ರೀಮಂತರಿದ್ದಾರೆ ಅವ್ರಿಗೆ ಎರಡು ಪರ್ಸೆಂಟು wealth tax ಹಾಕಿ ಅಂತ ಜುಕ್ಮನ್ ಹೇಳ್ತಾರೆ. ಆದರೆ ನಮ್ಮ ದೇಶದ ಅತಿ ಶ್ರೀಮಂತರು ನೂರ ಅರವತ್ತೆರಡು ಜನ ಏನಿದ್ದಾರೆ ಈ ರಿಪೋರ್ಟ್ ಪ್ರಕಾರನೇ ತಗೊಂಡ್ರೆ ಅವರ ಮೇಲೆ ನಾಲ್ಕು ಪರ್ಸೆಂಟಷ್ಟು wealth tax ಹಾಕೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆ ಅಂತಂದರೆ ಈ ವಿಷಯದ ಈ ವಿಷಯವಾಗಿ ಈಗಾಗಲೇ ಭಾರತ ದೇಶದ ಅನೇಕ ಚಿಂತಕರು ನಮ್ಮ ದೇಶದ ಅತಿ ಶ್ರೀಮಂತರ ಮೇಲೆ ನಾಲ್ಕು ಪರ್ಸೆಂಟ್ wealth tax ಹಾಕಿ ಅಂತ ಹೇಳಿದ್ದಾರೆ, ಹಾಕಬೇಕು ಅಂತ ಹೇಳಿದ್ದಾರೆ. ಕಾರಣ ಏನು ಅಂತಂದರೆ ನಮ್ಮ ದೇಶದ ಅತಿ ಶ್ರೀಮಂತರು ಸರ್ಕಾರದಿಂದ ಅತಿ ಹೆಚ್ಚಿನ ಲಾಭ ಪಡೆದು ಅವರ ಆಸ್ತಿಯನ್ನು ಅತಿ ವೇಗದಲ್ಲಿ ವೃದ್ಧಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ದೇಶದ ಈ ಅತಿ ಶ್ರೀಮಂತರು ಯಾರಿದ್ದಾರೆ ನೂರ ಅರವತ್ತೆರಡು ಜನ, ಅವರ ಮೇಲೆ ನಾಲ್ಕು ಪರ್ಸೆಂಟಷ್ಟು ಸಂಪತ್ತಿನ ಟ್ಯಾಕ್ಸನ್ನು ಹಾಕಿದರೆ ಪ್ರತಿ ವರ್ಷ ನಮ್ಮ ದೇಶಕ್ಕೆ ನಾಲ್ಕು ಲಕ್ಷ ಕೋಟಿಯಷ್ಟು ಹೆಚ್ಚುವರಿ ಹಣ ಸಂಗ್ರಹಣೆ ಆಗುತ್ತೆ. ಮತ್ತು ಪ್ರತಿ ವರ್ಷ ಅವ್ರ ಸಂಪತ್ತು ಹೇಗಿದ್ದರೂ ಹೆಚ್ಚಾಗ್ತಾ ಇರೋದ್ರಿಂದ ಈ ವರ್ಷ ನಾಲ್ಕು ಲಕ್ಷ ಕೋಟಿಯಷ್ಟು ಸಂಗ್ರಹಣೆ ಆದರೆ ಅದು ಮುಂದಿನ ವರ್ಷ ನಾಲ್ಕು ಲಕ್ಷದ ಹತ್ತು ಸಾವಿರ ಕೋಟಿ, ಅದ್ರ ಮುಂದಿನ ವರ್ಷ ನಾಲ್ಕು ಲಕ್ಷದ ಹದಿನೈದು ಸಾವಿರ ಕೋಟಿ ಅಥವಾ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ, ಈ ರೀತಿ ಜಾಸ್ತಿ ಆಗ್ತಾನೆ ಹೋಗ್ತದೆ. ಸೊ ಈ ಕೆಲಸವನ್ನು ಮೋದಿ ಮಾಡಬೇಕಾಗಿದೆ. ಅಂದರೆ ಪ್ರತಿ ವರ್ಷ ನಾಲ್ಕು ಲಕ್ಷ ಕೋಟಿಯಷ್ಟು ಹಣ ಹೆಚ್ಚುವರಿಯಾಗಿ ಸಂಗ್ರಹಣೆ ಮಾಡಬೇಕಾಗಿದ್ರೆ ಮೋದಿಯವರು ಮಾಡಬೇಕಾಗಿರೋದೇನು? ಮೋದಿಯವರು ಮಾಡಬೇಕಾಗಿರೋದು ಕೇವಲ ಕೇವಲ ನೂರ ಅರವತ್ತೆರಡು ಜನರ ಮೇಲೆ ಸಂಪತ್ತಿನ ಟ್ಯಾಕ್ಸನ್ನು ಹಾಕುವಂಥದ್ದು, ಸಂಪತ್ತು ತೆರಿಗೆಯನ್ನು ಹಾಕುವಂಥದ್ದು, ನಾಲ್ಕು ಪರ್ಸೆಂಟಷ್ಟು ಸಂಪತ್ತು ತೆರಿಗೆಯನ್ನು ಹಾಕುವಂಥದ್ದು. ಈ ಧೈರ್ಯವನ್ನು ಮೋದಿ ತೋರಿಸಿ ನಾಲ್ಕು ಪರ್ಸೆಂಟಷ್ಟು ಸಂಪತ್ತು ತೆರಿಗೆಯನ್ನು ಅತಿ ಶ್ರೀಮಂತರು, ಅದು ಯಾರು? ಕೇವಲ ನೂರ ಅರವತ್ತೆರಡು ಜನ. ಮೋದಿಯವರು ಆರಾಮಾಗಿ ನೂರ ನಲ್ವತ್ತು ಕೋಟಿ ಜನರ ಮೇಲೂ ಪೆಟ್ರೋಲ್ ಟ್ಯಾಕ್ಸ್ ಹಾಕ್ತಾರೆ, ಡೀಸೆಲ್ ಟ್ಯಾಕ್ಸ್ ಹಾಕ್ತಾರೆ, ಗ್ಯಾಸ್ ಸಿಲಿಂಡರ್ ಮೇಲೆ ಟ್ಯಾಕ್ಸ್ ಹಾಕ್ತಾರೆ, ನೂರ ನಲ್ವತ್ತು ಕೋಟಿ ಜನ ಬಳಸುವಂಥ ಸೋಪ್ ಮೇಲೆ, ಪೇಸ್ಟ್ ಮೇಲೆ, ದಿನಸಿ ಮೇಲೆ, ಪ್ರತಿಯೊಂದ್ರ ಮೇಲೂ ಆರಾಮಾಗಿ ಟ್ಯಾಕ್ಸ್ ಹಾಕ್ತಾರೆ. ನೂರ ನಲ್ವತ್ತು ಕೋಟಿ ಜನದ ಮೇಲೆ ಟ್ಯಾಕ್ಸ್ ಹಾಕುವಾಗ ಕೇವಲ ನೂರ ಅರವತ್ತೆರಡು ಜನರ ಮೇಲೆ ನಾಲ್ಕು ಪರ್ಸೆಂಟಷ್ಟು ವೆಲ್ತ್ ಟ್ಯಾಕ್ಸನ್ನು, ಸಂಪತ್ತು ತೆರಿಗೆಯನ್ನು ಮೋದಿಯವ್ರ ಕೈಲಿ ಹಾಕೋಕ್ಕಾಗಲ್ವಾ? ಆ ಬದ್ಧತೆ ಮೋದಿಯವ್ರಿಗಿದೆಯಾ? ಬದ್ಧತೆ ಇದ್ದರೆ ಹಾಕ್ಬೋದು. ಈ ನಾಲ್ಕು ಲಕ್ಷ ಕೋಟಿ ಪ್ರತಿ ವರ್ಷ ಈ ರೀತಿ ಹೆಚ್ಚುವರಿಯಾಗಿ ಬಂದರೆ ಈ ದೇಶ ನಿಜಕ್ಕೂ ಅಭಿವೃದ್ಧಿ ಪಥದತ್ತ ಹೋಗಲಿಕ್ಕೆ ದೊಡ್ಡ ಸಹಾಯ ಮಾಡುತ್ತೆ. ಯಾಕೆ ಅಂದರೆ ನಿಮಗೆ ಗೊತ್ತಿರ್ಬೋದು, ನಾನಾಗಲೇ ಈ ಬಿಗಿನಿಂಗಲ್ಲೇ ಹೇಳಿದೆ, ಈ ವೆಲ್ಫೇರ್ ಸ್ಕೀಮ್ಗಳ ಬದಲು ಎಜುಕೇಷನ್ಗೆ ಖರ್ಚು ಮಾಡಿ ಅಂತ ಜನ ಮಾತಾಡೋದು ನೋಡಿದ್ದೀರಾ, ಮೀಡಿಯಾಗಳದನ್ನು ಮಾತಾಡೋದು ನೋಡಿದ್ದೀರಾ. ಇವತ್ತು ಈ ದೇಶದಲ್ಲಿ ಪ್ರತಿ ವರ್ಷ ಕೇಂದ್ರ ಸರ್ಕಾರ ತನ್ನ ಬಜೆಟ್ನಲ್ಲಿ ಎಜುಕೇಷನ್ಗೆ ಕೊಡ್ತಾ ಇರ್ತಕ್ಕಂಥದ್ದು, ಈ ವರ್ಷ ಕೊಟ್ಟಿರ್ತಕ್ಕಂಥದ್ದು ಹತ್ತತ್ರ ಒಂದು ಲಕ್ಷ ಕೋಟಿ. ಅಂದರೆ ತನ್ನ ಒಟ್ಟು ಜಿ ಡಿ ಪಿಯ ಮ್ಯಾಕ್ಸಿಮಮ್ ಮೂರು ಮೂರುವರೆ ಪರ್ಸೆಂಟಷ್ಟು ಮಾತ್ರ ಎಜುಕೇಷನ್ಗೆ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ನಮ್ಮ ದೇಶದಲ್ಲಿ ಎಜುಕೇಷನ್ ಸಿಸ್ಟಮ್ ಯಾವ ಲೆವೆಲಲ್ಲಿದೆ ಅಂತ ನಿಮಗೆ ಗೊತ್ತಿದೆ. ಮೋದಿಯವರು ಹತ್ತು ವರ್ಷ ಆದರೂ ಪ್ರಧಾನಮಂತ್ರಿಯಾಗಿ ಇವತ್ತು ಕೂಡ ಜಗತ್ತಿನ ಟಾಪ್ ಹಂಡ್ರೆಡ್ ಯೂನಿವರ್ಸಿಟಿಗಳಲ್ಲಿ ಇಂಡಿಯಾದ ಒಂದು ಯೂನಿವರ್ಸಿಟಿಯೂ ಇಲ್ಲ. ಈ ದೇಶ ಯಾವತ್ತೂ ವಿಕಸಿತ ಭಾರತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ನಾಲ್ಕು ಲಕ್ಷ ಕೋಟಿ ಹೆಚ್ಚುವರೆಗೆ ಏನು ಬರುತ್ತೆ, ಅದರಲ್ಲಿ ಕನಿಷ್ಠ ಒಂದು ಲಕ್ಷ ಕೋಟಿಯನ್ನು ಮೋದಿಯವರು ಎಜುಕೇಷನ್ಗೆ ಬಳಸಬಹುದು. ಇದರಿಂದ ಎಜುಕೇಷನ್ ಸೆಕ್ಟರ್ ಏನಿದೆ ಅದನ್ನು ದೊಡ್ಡ ಮಟ್ಟದಲ್ಲಿ ಅವರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಇನ್ನೂ ಒಂದು ಲಕ್ಷ ಕೋಟಿಯನ್ನು ಅವರು ಆರೋಗ್ಯ ಕ್ಷೇತ್ರದ ಮೇಲೆ ವ್ಯಯಿಸ್ಬೋದು. ಯಾಕೆಂದರೆ ಇವತ್ತು ಈ ದೇಶದಲ್ಲಿ ಹೆಲ್ತ್ ಕೇರ್ ಸಿಸ್ಟಮ್ ಎಷ್ಟು ಕೆಳಮಟ್ಟದಲ್ಲಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಆ ಕೆಲಸವನ್ನು ಮೋದಿಯವರು ಮಾಡ್ಬೋದು. ಎಜುಕೇಷನ್ ಆ್ಯಂಡ್ ಹೆಲ್ತ್ ಇವೆರಡನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿದ್ರೆ ಇಡೀ ದೇಶ ಸಮಗ್ರವಾಗಿ ಅಭಿವೃದ್ಧಿ ಪಥದತ್ತ ಹೋಗುತ್ತೆ. ಇನ್ನೊಂದು ಅತಿ ಮುಖ್ಯವಾದ ಪಾಯಿಂಟ್ ಇದೆ, ಏನು ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾನೆ ಬಂದರು ಬಾಯಲ್ಲಿ ಮಾತ್ರ. ಆದರೆ ಪ್ರತಿ ವರ್ಷ ಗ್ಲೋಬಲ್ ಹಂಗರ್ ಇಂಡೆಕ್ಸಲ್ಲಿ ನಮ್ಮ ರ್ಯಾಂಕು ಕಡಿಮೆ ಆಗ್ತಾನೇ ಹೋಗ್ತಾ ಇದೆ. ಮತ್ತು ಇವತ್ತು ಸಹರಾ ಮರುಭೂಮಿಯ ಪಕ್ಕದಲ್ಲಿರ್ತಕ್ಕಂಥ ಅತ್ಯಂತ ಬಡ ಆಫ್ರಿಕಾದ ದೇಶಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟಷ್ಟು ಮಕ್ಕಳು ಮಾಲ್ ನ್ಯೂಟ್ರಿಷನ್ನಿಂದ ನರಳ್ತಾ ಇದ್ದಾರೆ. ಈ ದೇಶದಲ್ಲಿ ಮೂವತ್ತೈದು ಪರ್ಸೆಂಟಷ್ಟು ಮಕ್ಕಳು ಮಾಲ್ ನ್ಯೂಟ್ರಿಷನಿಂದ ನರಳ್ತಾ ಇದ್ದಾರೆ. ಇಷ್ಟು ದೊಡ್ಡ ಮಟ್ಟದ ಮಾಲ್ ನ್ಯೂಟ್ರಿಷನ್ನಿಂದ, ಅಪೌಷ್ಟಿಕತೆಯಿಂದ ನರಳ್ತಾ ಇರ್ತಕ್ಕಂಥ ಮಕ್ಕಳನ್ನ ಇಟ್ಕೊಂಡು ಈ ದೇಶ ಯಾವತ್ತೂ ವಿಕಸಿತ ಭಾರತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಾಲ್ ನ್ಯೂಟ್ರಿಷನ್ ಕಡೆಗೆ ಅತ್ಯಂತ ನಿರ್ಣಾಯಕವಾದ ಕೆಲಸವನ್ನು ಯಾರೇ ಪ್ರಧಾನಮಂತ್ರಿ ಆದರೂ ಮಾಡಲೇಬೇಕಾಗಿದೆ. ಪೌಷ್ಟಿಕತೆಯನ್ನು ಹೆಚ್ಚು ಮಾಡಲಿಕ್ಕೆ ಕೂಡ ಮೋದಿಯವರು ಖಂಡಿತವಾಗಿ ಬಳಸಬೇಕಾಗಿದೆ. ಸೊ ಎಜುಕೇಷನ್ಗೆ, ಹೆಲ್ತ್ಗೆ, ಮಾಲ್ನ್ಯೂಟ್ರಿಷನ್ ತಡಿಲಿಕ್ಕೆ ಮೋದಿಯವರು ಈ ಹಣವನ್ನು ಬಳಸಿದ್ರೆ ಈ ದೇಶ ನಿಜಕ್ಕೂ ವಿಕಸಿತ ಭಾರತ ಆಗ್ತದೆ ಮತ್ತು ಈ ದೇಶ ವಿಕಸಿತ ಭಾರತ ಆಗುವತ್ತ ದೊಡ್ಡ ಹೆಜ್ಜೆಯನ್ನು ಇಟ್ಟಂಗಾಗ್ತದೆ. ಆದರೆ ನೂರ ನಲವತ್ತು ಕೋಟಿ ಜನದ ಮೇಲೆ ಆರಾಮಾಗಿ ಟ್ಯಾಕ್ಸ್ ಹಾಕುವಂಥ ಮೋದಿಗೆ ಕೇವಲ ಈ ನೂರ ಅರವತ್ತೆರಡು ಜನದ ಮೇಲೆ ಟ್ಯಾಕ್ಸ್ ಹಾಕುವಂಥ ಧೈರ್ಯ, ಬದ್ಧತೆ ಇದೆಯಾ ಅನ್ನೋದೇ ಪ್ರಶ್ನೆ. ಆದರೆ ಮೋದಿಯವರ ಇಲ್ಲಿಯ ತನಕದ ನಡೆ ನಡವಳಿಕೆಗಳು ಶ್ರೀಮಂತರ ಪರವಾಗಿರೋದನ್ನೇ ನೋಡ್ಕೊಂಬಂದಾಗ ಅವರು ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಇರಲಿ, ಎರಡು ಪರ್ಸೆಂಟ್ ಟ್ಯಾಕ್ಸ್ ಹಾಕೋದು ಕೂಡ ನಮ್ಮಂಥವ್ರಿಗೆ ಅನುಮಾನನೇ ಇದೆ. ಈ ಅನುಮಾನವನ್ನು ಮೀರಿ ಈ ಸಂಪತ್ತಿನ ತೆರಿಗೆ ಹಾಕಿ ದೇಶದ ಅಭಿವೃದ್ಧಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ಮೋದಿಗಿದೆಯಾ, ಬದ್ಧತೆ ಮೋದಿಗಿದೆಯಾ, ಧೈರ್ಯ ಮೋದಿಗಿದೆಯಾ? ಈಗಲಾದರೂ ಆ ಬದ್ಧತೆ ಧೈರ್ಯ ತೋರಿಸ್ತಾರ ಅನ್ನೋದನ್ನು ನಾವು ನೋಡಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.